ಎಲ್ಲ ತೋರಿಸಿ ಎತ್ತಿ.
ಓಪನ್ ಮಾಡೋದು.
ಎಂತ ಎತ್ತಿ ತೋರಿಸುದು?
Hi guys, welcome back to my Chaitra YouTube channel. ನಾವು ಇವತ್ತು ನಮ್ಮ ಅಕ್ಕನ ಮನೆ ಗೃಹ ಪ್ರವೇಶಕ್ಕೆ ಹೋತಿತ್ತ. ನಾನು, ಅಂಶು, ನಮ್ಮ ಮನೆಯವ್ರು ಹೋತಿತ್ತು. Hi, let's go guys. ನಾವೀಗ ಜಸ್ಟ್ ಮನೆ ಮಕ್ಳ ಮನೆಗೆ ಬಂತ ಏನೇನು ಮಾಡ್ತಿದ್ರಂತ ಹೇಳಿ ನೋಡುವ.
ಹಾ.
ಮೊದ್ಲಿನ ಚಪ್ರ ಹಾಕಿರ್ ಕಾಣಿ ಗೈಸ್, ನಮ್ಮೂರಿನ ಸಂಸ್ಕೃತಿ. ಈಗ ಕಂಡ್ರೆ ಒಳ್ಳೆ ಹಗ್ಲು ಕಂಡಾಗಿತ್ತ. ಅರೆ ಗಂಟೆ 7 ಗಂಟೆ ಆಯ್ತು. ವ್ಯೂ ಮಾತ್ರ ಸಖತ್ತಿತ್ತ. ಎಂತ ಮಾಡ್ತಿದ್ರಿ ಮೂರ್ ಜನ ಸೇರ್ಕೊಂಡು? ಮನೆಗಿತ್ತ? ಹೊಸ ಮನೆಗಿಲ್ಲ. ಹಾಯ್, ರೆಡಿಯಾ ಹೀರೋ? ನಗರ್ದಿಲ್ಲ ಬರ. ರೆಡಿಯಾ? ಇದು ಎಂತ ಡಿಂಪಲ್ ಬಾಯ್.
ಚಾನೆಲ್ ಹೆಸರು ಎಂತ ಇವತ್ತು? ಹಾ, ಚಾನೆಲ್ ಹೆಸರು ರೋಷನಾ?
ಚಾನಲ್ ಹೆಸರು ಅಂತ ಚಂದ ಇತ್ತ? ಚಂದ ಇತ್ತು.
ಯೂಟ್ಯೂಬ್ ಚಾನೆಲ್ ಹೆಸರು ಚಂದ ಐತಾ? ಹಾ.
ನೋಡಿ ಗೈಸ್, ಮನಿ ಓನರ್ ಇವ್ರೆ, ಅಂಪಾರ ಅಭಿಭವನ್ ಫ್ಯಾಮಿಲಿ. ಫೋಟೋಗೆ ಫೋಸ್ ಕೊಡ್ತಿದ್ರು. ಪಿಂಕಟಿ ಕಣಿ ಆಳಿಸ್ತಿದ್ದಾಳ. ಅಲ್ಲೇ ಪಕ್ಕದೆಲ್ಲ ಭಟ್ರೆಲ್ಲ ನಾಳೆ ಅಡ್ಗಿಗೆ ಐಟಮ್ ಮಾಡೋಕೆಲ್ಲ ರೆಡಿ ಮಾಡ್ಕೊಂತಿದ್ರು. ಹೆಸರೆಂತ ಮಗ ನಿಂದ?
ನನ್ನ ಹೆಸರು ಅಕ್ಷಯ್ ದೀಪ್.
ಅಕ್ಷಯ್ ದೀಪ್. ಎಷ್ಟನೇ ಕ್ಲಾಸ್?
ಫೋರ್ತ್.
ಆಯ್ತಾ ಎಕ್ಸಾಮ್ ಎಲ್ಲ?
ಆಯ್ತು.
ಇನ್ ಜಾಲಿ ಜಾಲಿ ಅಲ್ಲ?
ಹೌದೇ.
ಎಷ್ಟು, ಒನ್ ಮಂತಾ? One month jolly, 2 month full ಜಾಲಿಯಾ?
ಹಾ, ಏಪ್ರಿಲ್ ಮೇ ಎರಡೂನು.
ಎರಡೂನು ಫುಲ್ ಜಾಲಿ ಹಂಗಾದ್ರೆ.
ಅದೇ.
ಹಾ. ನಮ್ಮ ಆಂಟಿ ಚಂದ ಮಾಡಿ ರಂಗೋಲಿ ಇಟ್ಟಿರು.
ಭಟ್ರು ಕೊಡ್ಬೇಕು.
ಆಚಮನೀಯಮಾಚಮनं ಸಮರ್ಪಯಾಮಿ, ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಉಪವೀತಂ ಸಮರ್ಪಯಾಮಿ.
ಹಾಗೆ ಬರತ್ ಬರತ್ ಬರತ್. ಹಾ, ಕರ್ಕೊ ಬನ್ನಿ ಎಲ್ಲ ಮಕ್ಕಳು ಬನ್ನಿ.
ಹಾಗೆ ಹಾಗೆ ಸಾಕು ಸಾಕು.
ಲಕ್ಷ್ಮೀ ನಮಃ.
ಮಂಗಳನೀರಾಜನಂ ದರ್ಶಯಾಮಿ, ಧಾರಯಾಮಿ.
ರಕ್ಷಾಂ ಬಲಗಾಲ ಹಾಕಿ ಒಳಗೆ.
ಮೇಡಮ್, ಹೋಗ್ ಹೋಗ್ ಹೋಗ್.
ಅಕ್ಕಿ ಗೋರಿ ಕೇಳಿಗೆ ಹಾಕಿ.
ಮಗು ಹೇಳೋಕಿಲ್ಲ, ಮಗು ದೊಡ್ಡಲಾಗೆ ಇರ್ಬೋದು. ಎಂತ ಬರ್ರಿ
ಅದು ಇದು ಗ್ಯಾಸ್ ಜಾಸ್ತಿ ಬರಲಿ. ಅಲ್ಲಲ್ಲ, ಮಧ್ಯೆ ಚೂರು ಒಂದು 5 ನಿಮಿಷ ಬಿಸಿ ಅದಕ್ಕೆ ಅರ್ಧ ಗಂಟೆ ಕೋಲ್ಡ್ ಹಾಲು ತಕ ಬಂದಾಗಿತ್ತು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರ.
ಕೈಯಲ್ಲಿ ಹಾಕಮ್ಮ, ಕೈಯಲ್ಲಿ ಹಾಕ, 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 ಹಾಕ. ಆಫ್ ಮಾಡ್ಬೇಡಿ.
ಎಂತ ಮಾಡ್ತೀನಿ?
ನಗಾಡ್ತನಪ್ಪ.
ನೀರಿಲ್ಲ.
ಸೌಂಡ್.
ಇದು ಬೋರ್ ಇತ್ತು ಮಾರ್ರೆ.
ಇದಾಗಿತ್ತು ಇವತ್ತಿನ ವ್ಲಾಗ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಅಲ್ಲಿ ತನಕ ನೋಡ್ತಾ ಇರಿ Chaithra Vlogs channel. Hi, welcome back to my Chaitra YouTube channel. ನಿನ್ನಿದ್ vlog ಇವತ್ತು ಕಂಟಿನ್ಯೂ ಮಾಡ್ತಿದ್ದೆ ಮಾರ್ನಿಂಗ್. Hi bro.
Hi.
ಇಬ್ರು ಡ್ಯಾನ್ಸ್ ಮಾಡಿ. <laughs> ಅಜ್ಜಿಗೆ ಹೋಯ್ ತುಂಡು ಮಾಡಿ ತೆಗಿತ್ಯಾ? ಫೇಸ್ ನೀ ಅಂತ ಬರೋದು ವಿಡಿಯೋ ತಗೋ ಬರ್ತೀವಿ ಅವ ಟರ್ನ್ ಆತ್ ನಾವು. ಅವನ ಹೆಸರು ಎಂತ ಅಂಶ? ಅಲ್ಲ, ನೀ ಒಂದು ಬೇರೆ ಹೆಸರು ಕರಿತಿಲ್ಲ. ಹುಳ ಎಂತ ಹುಳ? ಚಾಟಿ ಹುಳನ? ಹಾಯ್, ರೆಡಿಯಾ?
ಏ, ನೀ ರೆಡಿ ಅನ್ನಲ್ಲ?
ರೆಡಿಯಾ? ತಗೊಂಡು ಓಡ್. ಹೀರೋಯಿನ್ ರೆಡಿಯಾ? ರೆಡಿ. ಇಲ್ಲೊಬ್ರು ವಿಡಿಯೋ ಮಾಡ್ತಿದ್ರು. ಜ್ಯೂಸ್ ಕುಡ್ದ್ಯಾ?
ಹೌದು.
ಕುಡಿ ಮಾರೆ, ಅಲ್ಲಿ ಇಟ್ಕೊಂಡಿದ್ಯಲ್ಲ, ಕುಡಿ. ಕೆಲಸ ಮಾಡಿ, ಕೆಲಸ ಆದ್ಮೇಲೆ ಕುಡುದಾ? ಗುಡ್ ಬಾಯ್. ಕನ್ನಡಕಲ್ಲ ಹಾಕೊಂಡಿಲ್ಲ, ಒಂಚೂರು ಹಾಯ್ಕೋ. ಹೀರೋ ಅಲ್ಲ ನೀನ? ತೋರ್ಸ. ಹಾ, ಸೂಪರ್ ಹೀರೋ. ವಸಂತ ಕಲರ್ ರೆಡಿ ಆತಿತ್ತು ಗೈಸ್.
Photographer Chaitra ready.
ಹೇಳ, ನೀ ಸೈಡಿಂದ ಹೇಳ. ಇಲ್ಲ, ನಾವು ಮನೆ ಹೋಯ್ ಬಪ್ಪದ ಲೇಟ್ ಆಯ್ತು ಗೈಸ್. ಸತ್ಯನಾರಾಯಣ ಪೂಜೆ ಆಯ್ತಿಲ್ಲ. ನಾವು ಪತಿಗೆ ಸತ್ಯನಾರಾಯಣ ಪೂಜೆ ಮುಗ್ದಿದ್ದಿತ್ತು. ಹಂಗೆ ದೇವ್ರ ಕೋಣೆ ಕಾಂಬ.
ರೆಡಿಯಾ ಗಣೇಶ? ರೆಡಿಯಾ ಗಣೇಶ? ಆಗನೇ ರೆಡಿ. ಇನ್ನು ಉಳ್ದಾರಲ್ಲ ಎಲ್ಲಾರು? ಹೊಡ್ತಿದ್ರಾ? ಕಾಣಿ ಗೈಸ್, ಈ ಚಪ್ಪರನ ಎಷ್ಟು ಚಂದ ಮಾಡಿ ಹಾಕ್ತಾರ. ಯಾರಂತ ಹೇಳ್ರೆ ಇವರೇ ಕಾಣಿ. ಇಲ್ಲಿ ಕೂತ್ಕೊಂಡಿದ್ರಲ್ಲ ಒಬ್ರು ಇವ್ರು.
ಚಪ್ಪರ ಹಾಕಿದ್ದು ಒಂಚೂರು.
ಹಾ.
ಇನ್ನೊಬ್ರು ಕೆಳಗಿದ್ರೆ.
ಹಾ, ಕೆಳಗಿದ್ರು. ಅವ್ರು ಯಾರಂತ ತೋರ್ಸ್ಕೊ ಬತ್ತೆ. ಒಬ್ರ ಇವರೇ ಚಪ್ರ ಹಾಕ್ತಾರ. ಚಪ್ರ ಹಾಕೋಕೆ ಎಷ್ಟು ಕಷ್ಟಪಟ್ಟಿರಿ?
ತುಂಬಾ ಕಷ್ಟ.
ತುಂಬಾ ಕಷ್ಟಪಟ್ಟಿರ್ಯಾ? ಹಾ ಗಣೇಶ, ಹಾಯ್. ನಮ್ಮ ಆನಂದ ಅಣ್ಣವ್ರು ಬಂದಿರ. ಈಗ ಜಸ್ಟ್ ಆಗಮಿಸಿದ್ದಾರೆ ನಮ್ಮ ಆನಂದ ಅಣ್ಣವರು. ಮನೆ ಹತ್ರ ಮನೆ ಚಪ್ರ ಹಾಕ್ದಾರ ಬಂದ್ರಿ ಇಬ್ರ. ಹಾ, ಚಪ್ರ ಹಾಕು ಪ್ಲಾನ್ ಆತ ನಿಮ್ದೆ? ಹಾ, ಎಷ್ಟು ದಿನ ಬೇಕಾಯ್ತು? 3-4 ದಿನ ಇದ್ದಿತ್ತಾ? ಅದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಒಳ್ಳೆ ಮಾರ. ನಮ್ಮ ವರ್ಕರ್ ಆಗಿರೋ ಮಾರ ಬಿಗ ಯಾರು ಜನ ಇಲ್ಲಿ.
ಹಾ? ನಾಲ್ಕೇ ಜನ ಮಾಡೋದಾ? ಎಷ್ಟು ದಿನ ತಗೊಂಡಿರಿ? ಎಷ್ಟು ದಿನ ತಗೊಂಡಿರಿ? 4 ದಿನ. ಡೇ ಮಾತ್ರನಾ ಅಥವಾ ನೈಟಾ? ಇವ ಬರ್ಲಿಯಾ? ಲಾಸ್ಟ್ ದಿನ ತೋರಣ ಕಟ್ಟು ಬಂದ. ಹೌದಾ? ಎಲ್ಲಿಂದೆಲ್ಲ ಹೊತ್ತು? ಎಷ್ಟೆಷ್ಟು ಮರ ಎಲ್ಲ ಹೊತ್ರಿ?
ಇಲ್ಲಿಂದ ಒಂದು 2 ಕಿಲೋಮೀಟರ್ ಬಟನ್ ತೋಟ ಮಾತ್ರ.
ಹಾ.
ಬಾವಂದ ಬಾವನ್.
ಮಾವನ್ ಮನೆಗೆ? ಮಾವನ್ ಮನೆಗ? ಹಂಗ ಗಣೇಶನ್ ಮಾವನ? ಹಾ.
ಸ್ವಾಮಿ ಪಾದಕ್ಕೆ.
ಅಣ್ಣಪ್ಪ ಸ್ವಾಮಿ.
ಗೋವಿಂದ ಪಾದಾರವಿಂದಕ್ಕೆ ಗೋವಿಂದ ದೇವರಕ್ಷಣ ಪಾದಕ್ಕೆ ಗೋವಿಂದ.
ಹಲೋ, ಹಲೋ, ಯಾವತ್ತು? ಮಂಗಳವಾರನಾ? ಕಡೆ ಪುನಃ ಇವತ್ತು ಮೊನ್ನೆ ಕಡೆ ಮಾಡುಕಂಬ್ರ.
ಉರ್ಸ ಉರ್ಸ, ಗಟ್ಟಿ ಬಡಿ ಉರ್ಸ, ಫುಲ್ ಫೋರ್ಸ್ ಅಲ್ಲ ಉರ್ಸ. ಹಾ
ಆರಾಧ್ಯ
ಸರಿ ಉರ್ಸ.
ಅಮ್ಮ.
ತಲೆ ತೆಗೆ.
ಕೈ ಕೈ.
ಅಂಶು ಎಲ್ಲ ಇಡುವುದು.
ಇವರು ಸರ್.
ಮಗುವ ಲೇಟ್ ಊಟ ಮಾಡ್ತಿದ್ದೆ. ಐಸ್ ಕ್ರೀಮ್ ಆಯ್ತಾ? ಜಾಸ್ತಿ ಊಟ ಮಾಡ. ಹಾ, ನೀ ಎಂತ ಮಾಡತ್ತಿ ಇವತ್ತು? ಒಂಚೂರು ಮಾತಾಡ್ಲಲ್ಲ, ನಂದು ಲಾಗಲ್ಲ ಮಾತಾಡ.
ಅವೇ ಒಂದು ಕ್ವಶನ್ ಕೇಳ. ಹಾ, ಕೇಳ. ಒಂದು ಆನೆ ಇರುತ್ತೆ, ಅದ್ರ ಮುಂದೆ 12 ಬಾಳೆಹಣ್ಣು ಇರುತ್ತೆ. ಆ ಆನೆ 11 ಬಾಳೆಹಣ್ಣು ತಿಂದ ಒಂದ್ ಬಾಳೆಹಣ್ಣು ಮಾತ್ರ ಬಿಟ್ಟಿರುತ್ತೆ. ಯಾಕೆ? ಅದು ಪ್ಲಾಸ್ಟಿಕ್ ಆಗಿರುತ್ತೆ. ಮೊನ್ನೆ ಏ, ನಾನು ನಿಂಗೆ ಎಂತ ಹೇಳಿದೆ? ರಾಂಗ್ ಆನ್ಸರ್ ಹೇಳ್ಬೇಕಂತ ಹೇಳ್ತೇನೆ. ಇದೇನೆ ಗುಡ್.
ಹಾ.
ರೀಸ್ಟಾರ್ಟ್.
ಹಾ ಹಾ ಹಾ.
ಒಂದು ಆನೆ ಮುಂದೆ 12 ಬಾಳೆಹಣ್ಣು. ಆ ಆನೆ 12 ಬಾಳೆಹಣ್ಣು ತಿಂದ ಒಂದು ಬಾಳೆಹಣ್ಣು ಬಿಟ್ಟಿರುತ್ತೆ. ಯಾಕೆ ಗೊತ್ತಿಲ್ಲ. ಯಾಕಂದ್ರೆ ಅದು ಪ್ಲಾಸ್ಟಿಕ್ ಇರುತ್ತೆ. ಇವಾಗ ಆನೆ ಮುಂದೆ 12 ಬಾಳೆಹಣ್ಣು, ಎಲ್ಲ ಬಾಳೆಹಣ್ಣು ರಿಯಲ್, ಆನೆ ತಿನ್ನಲ್ಲ. ಯಾಕೆ? ಯಾಕಂದ್ರೆ ಬಾಳೆಹಣ್ಣು ಟಿವಿಲಿ ಇರಲ್ಲ, ಹೊರಗಡೆ ಇರುತ್ತೆ. ತಪ್ಪುತ್ರ. ಯಾಕಂದ್ರೆ ಈ ಸತಿ ಬಾಳೆಹಣ್ಣು ರಿಯಲ್, ಆದ್ರೆ ಈ ಸತಿ ಆನೆ ದೊಡ್ಡ ಪ್ಲಾಸ್ಟಿಕ್ ಆಗಿ ಮಾಡಿರುತ್ತೆ.
ಇದು ಕುಕ್ಕರ್ ಅನ್ಸುತ್ತ. ದರ್ಶನ, ಅದು ಯಾರು ಕೊಟ್ಟದ?
ಅವರು ಮೊಬೈಲ್ ಅಂಗಡಿ ಜಾನು ಅಕ್ಕ. ಅವ್ರು ಚೀಲನ ಹರಿದೋಯ್ತಲ್ಲ. ಬಂದೆ ಬಂದೆ. ಗಿಫ್ಟ್ ಬಂದು ಬರ್ತೆ ಬರ್ತೆ.
ನೀನ್ ಆಡ್ದೆ ಎಲ್ಲ ಪೆಟ್ಟಿಗೆ ಹೋಗಕ್ಕ.
ಅಪ್ಪ ಅಮ್ಮ ಕುಕ್ಕರ್ ಕೊಟ್ಟ. ನೀವು ಚೂರು ಚೂರು ಇವಳು ನಾನು ಬಿಡುದಿಲ್ಲ ನನ್ನ. ಹೇಳು, ಅವಳು ವಿಡಿಯೋ ಮಾಡ್ತಿದ್ದಾಳೆ.
ಬರ್ಲಿಲ್ಲ ಅವಳು. ಎಂತ ದುಡ್ಡೇನು ಎಂತ?
ಅಯ್ಯೋ, ಪ್ಯಾಕಿಂಗ್ ಕಣೆ.
ಪ್ಯಾಕಿಂಗ್ ಬಿಗಿ ಇತ್ತ.
ಬೌಲ್.
ಯಾರು ಯಾರು ಕೊಟ್ಟಿದ್ದ?
ಯಾರು?
ತೋರ್ಸಿ ತೋರ್ಸಿ. ಅಲ್ಲ, ಅದು ಬರ್ತತ್ತಲ್ಲ ಈಗ ಒಂದು.
ಈಗ ಒಂಚೂರು ಪಾಯಿಂಟ್ ಕಡೆ ಬರ್ತಲ್ಲ.
ಕೀರ್ತಿನಗರ, ಕೀರ್ತಿನಗರ ಅವರು. ಅವಳು ಒದ್ದಾಡ್ತಿದ್ದಾಳೆ, ಅದು ಹುಚ್ಚಿ ಹೋಯ್ತು.
ಕೊಡ್ಪನೆ
ಅಲ್ಲ, ಚಂಬು. ವಾವ್, ಸೂಪರ್ ಆಗಿದೆ.
ಚೊಂಬಲ್ಲ, ಕೊಡ್ಪಾನ.
ಪಡ್ಪನ್ ನೆಗ್ಗಿ ತೋರ್ಸಿ ಅಲ್ಲ, ಚೊಂಬು ಅಂತ.
ಇಲ್ಲಿ ಕಾಣಿ, ಇದ್ರೊಳಗೆ ಎಂತಿಲ್ಲ.
ಎಲ್ಲ ತೋರಿಸಿ ಎತ್ತಿ.
ಅಷ್ಟೇ ಓಪನ್ ಮಾಡೋದು.
ಎಂತ ಎತ್ತಿ ತೋರಿಸುದು?
ಎಂತಾರು ಬಾವ ಎತ್ತಿ ತೋರಿಸ್ತಾರೆ ಕಡೆಗಕ್ಕ.
ಸಸ್ಪೆನ್ಸ್.
ಮಾವ, ಅದಕ್ಕಿಂತ ದೊಡ್ಡ ಗಿಫ್ಟ್ ಅಲ್ಲಿದೆ ನಮ್ದು.
ಅವ್ನ್ ತಡ ಇದ್ದ ಇಲ್ಲಲ್ಲ ಅವ್ನ್ಗ.
12 ಗಂಟೆ. ದರ್ಶು, ಅದಕ್ಕೆ ಬೆಂಕಿ ಹಾಕಿದ ಹಸು ತರ ಕೊಳ್ಳುವುದಿಲ್ಲ.
12 ಗಂಟೆ.
ಮಿಕ್ಸಿ.
ಮಿಕ್ಸಿ ಇಲ್ಲ ಅಂತಿದ್ದಾಳೆ.
ಇವ್ರು ಕೊಟ್ಟಿರು.
ಅದು ಬೇಕಿತ್ತ.
ಹೆಸರಿಲ್ಲ, ಹೆಸರಿಲ್ಲ.
ಅದು ಬೇಕಿತ್ತ. ಎಷ್ಟಿತ್ತ?
ಬಾಬಾ.
ಇದು ಯಾರು ಕೊಟ್ಟಿದ್ದು ನೆನಪಿದ್ಯಾ?
ಹೆಸರಿಲ್ಲ.
ಅದು ಬೇಕು.
ಅಲ್ಲ, ಸಾಮಾನ್ ತರ್ಕಂತಿದ್ರ.
ಬಾಬಾ, ಅದು ಹೆಸರಿಲ್ಲ ಅಂದ್ರು ಕಣಿ, ಎಂತ ಕಣಿ?
ಒಳಗಿತ್ತ ಕಣ್.
ಎಲ್ಲಿ ಒಳಗೆ? ಯಂತ್ರ ಒಳಗೆ.
ಒಳಗಿತ್ತಲ್ಲ. ಒಳಗದ.
ಅದೇ ಯಂತ್ರ ಒಳಗೆ.
ಬಾಕ್ಸ್ ಒಳಗೆ.
ಹಾ, ಹಾಗೆ ಹೇಳಿ, ಬಾಕ್ಸ್ ಒಳಗನಿ.
ಮಾಡ್ಕ.
ಇದು ಯಾರ್ದೋ ಸ್ಪೆಷಲ್ ಗಿಫ್ಟ್ ಇರ್ಬೇಕಾ ಮಾವ?
ದರ್ಶನ ಹಾರತ್ತೇನ. ಓಪನ್ ಮಾಡು. ಬಟ್ಲ.
ಹರಿವಣ.
ಅದ ಸೈಡ್ ಹಂಗ ಬರ್ಸಿರ ಕಣಿ ಹೆಸರು.
ಹೆಸರಿಲ್ಲ ಅದ್ರಲ್ಲ ಸೈಡ್ ಅಲ್ವಾ?
ರಾಧಾಕೃಷ್ಣ.
ಗ್ರೀನ್ ಕಲರ್ ಇದೆ.
ಹಾ.
ಅಲ್ಲ, ಇದು ಮೀನ ಹಾಕು ಇಲ್ಲಿಗೆ.
ರುಕ್ಮಿಣಿ.
ಯಾರ? ಇವರೆಯಾ? ಹಾ, ಅದಕ್ಕೆ ಅಲ್ಲೊಂದು ಬಾಕ್ಸ್ ಇತ್ತ.
ವೇಣುಗೋಪಾಲ ರುಕ್ಮಿಣಿ.
ಅದಕ್ಕೆ ಅಲ್ಲೊಂದು ಬಾಕ್ಸ್ ಇತ್ತು ಅನ್ನೋದವ್ರು.
Time start now.
Like it.
ಹಾಗೆ ಬಕೆಟ್
ಬುದ್ಧ.
ಯಾರ್ದದ?
ಸಂದೇಶ.
ಅದೇ ಸಂದೇಶ.
ಅಲ್ಲ ಅಲ್ಲ.
ಎಂತದ?
ಅಲ್ಲ, ಅವನ ಫೇವ್ರೇಟ್.
ವಾ, ಬುದ್ಧ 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 ಬೇಕಿತ್ತ ಸೋಕೆ ತೆಗಿಡಿ.
ಹೆಸರಿಲ್ಲ, ಚೀಟಿ ಮಾತ್ರ ಹಾಕಿ.
ಬುದ್ಧ ಅಲ್ಲ, ಮನೆಗೊಂದು ಬೇಕಿತ್ತು ಬುದ್ಧ. ಏಟ್ ಬರ್ಲಿತ್ತ? ಇಬ್ರಿಗೆ ಎರಡು ಬಟ್ಲ.
ಎಂತಕ್ಕೆ ಅದು?
ದೊರೆ ಬಟ್ಲು ಕೊಡಿ.
ಏ, ಇದು ಹರಿವನ ಗಣಪತಿ ಲೈಕ್ ಇತ್ತ.
ಯಾರು ಕೊಡದ?
ಕಾಲ್ದೀಪಂಬ್ರ ಅದು ಅನುಷಕ್ಕಂಬ್ರ. ಹಾ, ಸರಿ ಆಯ್ತು.
ನಾರಾಯಣ್ ಬರತ್ತಲ್ಲ ಎಂತ ಫ್ಯಾನ ಓಪನ್ ಮಾಡಬೇಡ. ದರ್ಶು, ನಿನ್ನ ಕರೀ. ಚೇತನಣ್ಣ.
ಐಲ ಟೈಮ್.
ಹೌದು, ಅದೇ ನೋಡುವ. ಟೈಮ್ ಆಗಿರ್ಲಿಲ್ಲ ಅವಂದೆಂತ ಕಾಂಬಾಸ್.
ಕೇಕ್ ಕಟ್ ಮಾಡ್ತಾ ಇದ್ದಾರೆ.
ಅವಂದೇ ದರ್ಶನ.
ಊಟ ಮಾಡೋದಿಲ್ಲ.
ಫ್ಲಿಪ್ಕಾರ್ಟ್ ತಗೊಂಡಿದ್ದ ಕೈಯಾರ ಮಾಡ್ಬೇಕಂತ ಹೇಳ್ತಾರೆ ಹೇಳ್ತಾರೆ. ಫ್ಲಿಪ್ಕಾರ್ಟ್ ತಗೊಂಡಿದ್ದ.
ಏ, ನಾ ಬತ್ನ, ನಾ ಬತ್ತೆ.
ಅಲ್ದೆ ಮನೆಗೆ.
ಅದೇ ಸೌಂಡ್ ಬರ್ತದೆ. ರಿಮೋಟ್ ಫ್ಯಾನ.
ಅಟಂಬರ್ಗ್ ಖಾಲಿ ಹಾಕ್ಲಕ್ ಬಾ.
ಎಂತದ?
ಹೈ ಬೂಸ್ಟ್ ಫ್ಯಾನ್ ಅದು. ನಮ್ಮ ಇದ್ರಲ್ಲ ಹೈ ಸ್ಪೀಡ್ ಫ್ಯಾನ್ ಅಂದ್ರೆ ಐದೇ ತಿರುಗುದಲ್ಲ ಮಾಮೂಲಿ ಫ್ಯಾನ್, ಅದು 6 ಸ್ಪೀಡ್ ಅಲ್ಲಿ.
ಅಯ್ಯಪ್ಪ, ಹಾಗೆ ಹತ್ತೇನೆ.
ಕಾಂಬ ಆರಿ ಅಂತಂದ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡ ಮನೆ ಹೋತಿತ್ತು. ಈಗ ನಾನು, ಅಂಶು, ಡ್ಯಾಡಿ ಹೋತಿತ್ತ. ಇದಾಗಿತ್ತು ಇವತ್ತಿನ ಲಾಗ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಅಲ್ಲಿ ತನಕ ನೋಡ್ತಾ ಇರಿ Chaithra Vlogs channel. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಟಾಟಾ, ಬಾಯ್ ಬಾಯ್.